Welcome to my channel. ಇನ್ನೇನು ಇನ್ನೊಂದು ತಿಂಗಳು ಆಷಾಢ ಕಳೆದ ತಕ್ಷಣ ನಮಗೆ ವರಮಹಾಲಕ್ಷ್ಮಿ ಶುರು ಆಗುತ್ತೆ. ಸೊ ನಾನು ಪ್ರತಿದಿನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಹತ್ರ ಈ ಥರ ಸೀರೆ ಇರುತ್ತೆ ನೋಡಿ, ನಾವು ಉಟ್ಕೊಳ್ಳಲ್ಲ, ಹಾರ್ಟ್ ಸಿಲ್ಕು ಯಾರಾದರೂ ಗಿಫ್ಟ್ ಕೊಟ್ಟಿರ್ತಾರೆ, ಬಟ್ ರೇಷ್ಮೆ ಥರ ಇರುತ್ತೆ. ಅಕಸ್ಮಾತ್ ನಿಮ್ಮ ಹತ್ರ ಇಲ್ಲ ಅದನ್ನು ಆನ್ಲೈನಲ್ಲಿ 250-300 ರೂಪಾಯಿ ಅಷ್ಟೇ ಇದನ್ನು ನಾನು ಕೊಟ್ಟು ತೊಗೊಂಡಿದ್ದು ಈ ಥರ ಕಾಂಬಿನೇಷನ್. ಸೊ ಚಿನ್ನದಲ್ಲಿ ಮಾಡ್ದಂಗೆ ಇರುತ್ತೆ. ನಾನು ಆ್ಯಕ್ಚುಲಿ ಏನು ಮಾಡ್ತೀನಿ ಅಂದರೆ ವರ್ಷ ವರ್ಷ ನಾನೇ ತೋರಣ ಮಾಡ್ಕೊಳ್ತೀನಿ ಹಬ್ಬಕ್ಕೆ. ಸೊ ಆ ನಿಟ್ಟಿನಲ್ಲಿ ಇರಿ ಒಂದು ನಿಮಿಷ ತೋರಿಸ್ತೀನಿ. ಆ ನಿಟ್ಟಿನಲ್ಲಿ ಇದು ಈ ಸೈಡ್ ಬರುತ್ತೆ ನೋಡಿ, ಇದಕ್ಕೆ ನಾವು ಇಲ್ಲಿ ಬಟ್ಟೆ ಕೊಟ್ಟಿರ್ತೀವಿ. ಈ ಬಟ್ಟೆ ಐರನ್ ಮಾಡಿ ಹಾಕೋದು, ಓಕೆನಾ. ಇದನ್ನು ಎಲ್ಲ ಕಡೆ ನಿಮಗೆ ಸಿಗುತ್ತೆ, ಎಲ್ಲಿ ಇದೆಲ್ಲ. ಇದನ್ನಿನ್ನೂ ಮುಗಿಸಿಲ್ಲ, ನಾನು ಮಾಡ್ತಾಯಿದ್ದೀನಿ. ಅಷ್ಟೊತ್ತು ವೀಡಿಯೋ ಶೂಟ್ ಮಾಡೋಣ ಅಂತ ನೋಡಿ. ಈ ಥರ 1 kgಯಷ್ಟು ಮಣಿ ಸಿಗುತ್ತೆ ಮುತ್ತು. ಇದನ್ನು ತಂದಿಟ್ಕೊಂಡ್ಬಿಡ್ತೀನಿ. ಇದು 1 kg ತಂದಿಟ್ಕೊಂಡ್ರೆ ಸುಮಾರಷ್ಟು ಕೆಲ್ಸಕ್ಕೆ ನಾವು ಮಾಡ್ಬೋದು. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನೋಡಿ, ಇದನ್ನು ನಾನು ಪೋಣಿಸ್ಕೊಂಡಿದ್ದೀನಿ. ಇದನ್ನು ಈ ಥರ ಪೋಣಿಸ್ಕೊಂಡು ಇದನ್ನು ಈ ಥರ ನೋಡಿ, ಈ ಥರ ಇಲ್ಲಿ ಫಿಕ್ಸ್ ಮಾಡಿದ್ದೀನಿ, ಒಂದಿಷ್ಟು ಫಿಕ್ಸ್ ಮಾಡಿದ್ದೀನಿ. ವೀಡಿಯೋ ಮಾಡೋಣ ಅನಿಸ್ತು, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನೂ ಇದ್ರದ್ದು ವರ್ಕ್ ಬ್ಯಾಲೆನ್ಸ್ ಇದೆ, ಇನ್ನೊಂದು 3-4 ದಿನದಲ್ಲಿ ಕಂಪ್ಲೀಟ್ ಮಾಡಿಬಿಡ್ತೀನಿ. ಈ ಥರ ಬರುತ್ತೆ ನೋಡಿ ನಿಮಗೆ ಬ್ಯಾಕಲ್ಲಿ ಮತ್ತು ಫ್ರಂಟಲ್ಲಿ ಈ ಥರ ಬರುತ್ತೆ. ಇದು ಸೈಡ್ ತೋರಣ, ಓಕೆನಾ. ಇದೊಂದು ತೋರಣ ಆಯಿತು. ಮತ್ತು ಇದು ಸೆಂಟ್ರಲ್ ಮಾಡ್ಕೊಂಡಿದ್ದೀನಿ ನೋಡಿ ಇದನ್ನು. ಇದು ಲಕ್ಷ್ಮೀ ಕಾಸು, ಇದು ಲಕ್ಷ್ಮೀ ಕಾಸು ಖಾಲಿಯಾಗೋಗಿದೆ, ಅದಕ್ಕೆ ಆನ್ಲೈನಲ್ಲಿ ಮತ್ತೆ ನಾನು ಅದನ್ನು ಬುಕ್ ಮಾಡ್ಕೊಂಡಿದ್ದೀನಿ. ಸೊ ಅಲ್ಲೆಲ್ಲ ಅಂಟ್ಸೋಕ್ಕೆ, ಆ ಮೂಲೆಯಲ್ಲೆಲ್ಲ ಅಂಟ್ಸೋಕ್ಕೆ. ಸೊ ಇದು ಲಕ್ಷ್ಮೀ ಕಾಸು ನೋಡಿ ಯಾವ ರೀತಿ ಬಂದಿದೆ ಅಂತ. ಮತ್ತು ಇದೊಂದು ತೋರಣ ಇನ್ನೊಂದು ಕಡೆಗೆ, ಎರಡು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಫ್ಲವರ್ಸ್ ಇಟ್ಬಿಟ್ಟು ಇದು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಇನ್ನೂ ಹಾಕಬೇಕು ಈ ಥರ. ಇದು ಈ ಬಟ್ಟೆ ಇದೆ ನೋಡಿ, ಇದರಲ್ಲಿ ಹೊಲ್ದು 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 ಫ್ಲವರ್ಸ್ನ ಮಾಡಿದಾಗ ನಿಮಗೆ ತೋರಿಸ್ತೀನಿ ಯಾವ ರೀತಿ ಫ್ಲವರ್ಸ್ ಮಾಡೋದು ಅಂತ. ಸೊ ನೋಡಿ ಈ ಥರ ಫ್ಲವರ್ಸ್ ಮಾಡಿಕೊಂಡು ಮಧ್ಯೆ ಮುತ್ತಿಟ್ಬಿಟ್ಟು ರೆಡಿ ಮಾಡ್ಕೊಳ್ತೀನಿ. ಇದು ಮುಗ್ದಿಲ್ಲ, ಇದು ಇನ್ನೊಂದು ಒಂದು ಕಡೆ ತೋರಣ ಈ ಥರ ಮಾಡ್ತೀನಿ, ಒಂದು ಕಡೆ ತೋರಣ ಈ ಥರ ಮಾಡ್ತೀನಿ ನೋಡಿ. ಇದು ಮಧ್ಯದ ಪೋರ್ಷನ್ನು ನೋಡಿ, ಈ ಥರ ಲಕ್ಷ್ಮಿ ಕೊಟ್ಟಿದ್ದೀನಿ. ಒಂದು ನಿಮಿಷ ಝೂಮ್ ಮಾಡಿ ತೋರಿಸ್ತೀನಿ. ಸೊ ಅದನ್ನು ಮಾವಿನ ಎಲೆ ಎಲ್ಲ ಬರುತ್ತಲ್ಲ ಫ್ರೆಂಡ್ಸ್, ಆ ಥರ ಮಾಡ್ಕೊಂಡಿದ್ದು ನೋಡಿ, ಈ ಥರ ಬರುತ್ತೆ. ಲಕ್ಷ್ಮೀ ಕಾಸು ಅಂಗಡೀಲಿ ಸಿಗುತ್ತೆ, ತಂದು ಈ ಥರ ಬರುತ್ತೆ ನಿಮಗೆ ನೋಡಿ, ಈ ಥರ ಬರುತ್ತೆ. ಈ ಲಕ್ಷ್ಮೀ ಕಾಸು ಎಲ್ಲ ನಮಗೆ ಅಮೆಜಾನ್ನಲ್ಲಿ ಸಿಕ್ಬಿಡುತ್ತೆ ರೀ, ಏನು ಜಾಸ್ತಿ ಏನಿಲ್ಲ, ಒಂದು 250-300 ಇರ್ಬೋದು ಅಷ್ಟೇ. ಇಲ್ಲಿ ಒಂದು ಸ್ಕ್ರೀನ್ಶಾಟ್ ತೊಗೊಂಬಿಡ್ತೀನಿ. ಈ ವಿಡಿಯೋ ಯಾವ ರೀತಿ ಇತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ ನೋಡಿ. ಈ ಥರ ಮಾಡ್ಕೊಂಡಿದ್ದೀನಿ ಈ ಥರ. ಒಂದು ನಿಮಿಷ. ಯೂಶ್ವಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದನ್ನೆಲ್ಲ ನಾವು ಅಂಗಡಿಯಿಂದ ನಿಮ್ಗೆ ಸಿಗಲ್ಲ ಈ ಥರ ಕ್ರಿಯೇಟಿವಿಟಿ, ನೀವೇ ಮಾಡ್ಕೊಳ್ಬೇಕಾಗತ್ತೆ. ಆ ಅಂಗಡಿಗೆ ಹೋದರೆ ಎಲ್ಲ ಸುಮಾರಷ್ಟು ದುಡ್ಡು ತೊಗೊಳ್ತಾರೆ, 1000 500 ಹಾಗೆ. ಸೊ ಮನೇಲಿ ನೋಡಿ ಇದನ್ನೆಲ್ಲ ಫೆವಿಸ್ಟಿಕ್ ಹಾಕಿ ನಾನೇ ಅಂಟಿಸಿದ್ದೀನಿ. ಮೇಲ್ಗಡೆ ಮುತ್ತಿಂದು ಈ ಥರ ಇದು ಕೊಟ್ಟಿದ್ದೀನಿ ತೋರಣ ಥರ.
ಸೊ ಇದು ಬಾಗ್ಲಿಗೆ ಹಾಕಿದಾಗ ನಿಮಗೆ ಲುಕ್ಕು ಗೊತ್ತಾಗುತ್ತೆ. ಯಾಕೆ ನಾನು ಇದೇ ಕಲರ್ ಚೂಸ್ ಮಾಡಿದೆ ಅಂದರೆ, ಇದು ಹಾರ್ಡ್ ಸಿಲ್ಕ್ ನಂಬರ್ 1, ಎರಡನೇದು ಶೈನಿಂಗ್ ಸಿಲ್ಕ್ ಥರ ಇರುತ್ತೆ, ಮೂರನೇದು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಸೊ ನೋಡಿ, ಒಂದು ಎರಡು ಮಾಡ್ತೀನಿ ಬಾಗಿಲು ತೋರಣ. ಒಂದು ದೇವ್ರ ಗೂಡಿಗೆ ಇದನ್ನು ಹಾಕ್ತೀನಿ. ಎಲ್ಲ ರೋಸಸ್ ಥರ ಮಾಡಿ ಕಟ್ ಮಾಡಿ ಇದನ್ನು ಹೊಲಿದು ಮಧ್ಯೆ ಮುತ್ತಿಟ್ಬಿಟ್ಟು ನೋಡಿ, ಇದನ್ನು ಈ ಥರ ಪೆಟಲ್ಸ್, ಐದೈದು ಪೆಟಲ್ಸ್ ಥರ. ಮತ್ತು ಇದು ಬಂದ್ಬಿಟ್ಟು ಮುತ್ತಿನ ತೋರಣ ಮೇನ್ ಡೋರ್ಗೆ ಹಾಕ್ತೀನಿ. ಅದೇ ನೋಡಿ, ಇದನ್ನು ತೋರಿಸಿದ್ನಲ್ಲ ನಿಮಗೆ, ಇದ್ರಲ್ಲಿ ಮಾಡೋದು, ಇದ್ರಲ್ಲಿ ತುಂಬ ಕೆಲಸ ಇದೆ ನೋಡಿ. ಈ ಥರ ಶೀಟ್ಸ್ ಇದೆ. ಇದನ್ನು ಎಷ್ಟು ಬೇಕೋ ಅಷ್ಟು ಮೆಷರ್ಮೆಂಟಲ್ಲಿ ಇದನ್ನು ನಾನು ಚಿಕ್ಕಪೇಟೆಯಲ್ಲಿ ತಂದಿಟ್ಕೊಂಡಿರೋದು. ಈ ಬೀಡ್ಸು ಮತ್ತು ಇದು ಸ್ವಲ್ಪ ಕ್ರಾಫ್ಟ್ ವರ್ಕು ಇದೆಲ್ಲ ನಾವು ಚಿಕ್ಕಪೇಟೆಗೆ ಹೋದರೆ ನಮಗೆ ಸ್ವಲ್ಪ ಕಮ್ಮಿ ಬೀಳುತ್ತೆ ನೋಡಿ. ಈ ಥರ ಈ ಗೋಲ್ಡನ್ ಥ್ರೆಡ್ ಬರುತ್ತೆ ನೋಡಿ, ಈ ಗೋಲ್ಡನ್ ಥ್ರೆಡ್ಡಲ್ಲಿ ಮಾಮೂಲಿ ಸೂಜಿ ಹಾಕ್ಬಿಟ್ಟು ಮಾಡೋದು. ಇದು A1. So ಇನ್ನೂ ಇದರಲ್ಲಿ ಟೇಪ್ ಎಲ್ಲ ಇದೆ, ಇದ್ರದ್ದೆಲ್ಲ ಕೆಲಸ ಇದೆ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಆಗಲೇ ಒಂದು ತಿಂಗಳಿಂದ ಮುಂಚೆನೇ ಶುರು ಮಾಡ್ಕೊಂಬಿಟ್ಟಿದ್ದೀವಿ. ಸೊ ಬೆಳ್ಳಿ ಪಾತ್ರೆ ನೋಡಿದೆ ನಾನು ವೀಡಿಯೋಸು, ಬೆಳ್ಳಿ ಪಾತ್ರೆ ಎಲ್ಲ ಇನ್ನೂ ಪಾಲಿಷ್ ಕೊಟ್ಟಿಲ್ಲ, ಕೊಡಬೇಕು. ಸೊ ಅದು ಕೊಟ್ಟಾಗ ನಾನು ನಿಮ್ಮ ಜೊತೆ ಅಂಗಡಿದು ವೀಡಿಯೋ ಶೂಟ್ ಮಾಡ್ತೀನಿ, ಓಕೆನಾ? ಸೊ ಇವತ್ತಿನ ಈ ವೀಡಿಯೋ ಹೇಗೆ ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿಕ್ಕ ವೀಡಿಯೋ ಇದು, ಓಕೆನಾ? Thank you.